S1 TV news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ದಿನಾಂಕ 26-6-2024ರಂದು ನವೋದಯ ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆ ಹಾನಗಲ್ ವಿನಾಯಕ ಉಮೇಶ್ ಮುದಿಗೌಡ್ರ ಅವರ 25ನೇ ವರ್ಷದ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ನವೋದಯ ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆಯಲ್ಲಿ ತಮ್ಮ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಕೇಕ್ ಕಟ್ ಮಾಡುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ನೆರವೇರಿಸಿಕೊಟ್ರು. ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಹಾನಗಲ್ ಜಿಲ್ಲಾ ಉಪಾಧ್ಯಕ್ಷರು ಪ್ರೇಮ್ ಉಮೇಶ್ ಮುದಿಗೌಡ್ರ್ ಹಾಗೂ ತಾಲೂಕಾ ಅಧ್ಯಕ್ಷರು ಉಮೇಶ್ ವಿ ಮುದಿಗೌಡ್ರ್ ಅವರು ಮತ್ತು ಶಾಲೆಯ ಮುಖ್ಯೋಪಾಧ್ಯಾಯರು ನಾಗೇಂದ್ರಪ್ಪ ಚಕ್ರಸಾಲಿ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವರು ಮತ್ತು ವಿದ್ಯಾರ್ಥಿಗಳು ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಹಾಜರಾಗಿ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಸಂತೋಷದಿಂದ ನೆರವೇರಿಸಿಕೊಟ್ರು. ವಿನಾಯಕ ಉಮೇಶ್ ಮುದಿಗೌಡ್ರ ಅವರ 25ನೇ ವರ್ಷದ ಹುಟ್ಟುಹಬ್ಬ ಕಾರ್ಯಕ್ರಮ ಇರುವುದರಿಂದ ಪರಿಸರ ಬೆಳೆಸುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಎಂದು ಪರಿಸರ ಸಂರಕ್ಷಣೆ ಮಾಡುವ ಸಲುವಾಗಿ ತಮ್ಮ ಹುಟ್ಟುಹಬ್ಬದ ಕಾರ್ಯಕ್ರಮ ಇರುವುದರಿಂದ ಸಸಿಗಳನ್ನು ನೆಡುವ ಮೂಲಕ ತಮ್ಮ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡಿದ್ದಾರೆ. ವರದಿಗಾರ ಮಂಜುನಾಥ ಸುಲಾಖೆ, S1 TV news Kannada, Hangal.
ವೇದಿಕೆಯ ಮೇಡಮ್ ಉಮಾ ಸರ್, ಉಮೇಶ್ ಸರ್ ಮತ್ತು ಉಮಾ ಮೇಡಮ್ ಅವರು ಆಗಮಿಸಿದ್ದಾರೆ. ಮೇಡಮ್ ಅವರು ಆಗಮಿಸಿದ್ದಾರೆ. ಇವರಿಗೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇವೆ. ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಉಪಾಧ್ಯಕ್ಷರಾದಂಥ ಪ್ರೇಮಾ ಮೇಡಮ್ ಮುದಿಗೌಡವರಿಗೂ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಸ್ವಾಗತ, ಸುಸ್ವಾಗತ. ಹಾಗೆ ಅದೇ ರೀತಿಯಾಗಿ ತಾಲೂಕಿನ ಅಧ್ಯಕ್ಷರಾದಂಥ ಶ್ರೀ ಉಮೇಶ್ ಸರ್ ಮುದಿಗೌಡರವರಿಗೂ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಸ್ವಾಗತ, ಸುಸ್ವಾಗತ. ಹಾಗೂ ನಮ್ಮ ಶಾಲೆಯ ಸಿಬ್ಬಂದಿ ವರ್ಗದವರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಸ್ವಾಗತ, ಸುಸ್ವಾಗತ. ಉಮೇಶ್ ಸರ್ ಅವರ ಮಗನ 25ನೇ ವರ್ಷದ ವಿನಾಯಕ ಸರ್ ಇವರ ಹುಟ್ಟಹಬ್ಬ ಕಾರ್ಯಕ್ರಮ ನಮ್ಮ ಮಕ್ಕಳ ಜೊತೆ ಆಚರಣೆ ಮಾಡಿಕೊಳ್ಳಬೇಕೆಂದು ತಮ್ಮ ತುಂಬು ಹೃದಯದಿಂದ ಈ ಮಕ್ಕಳ ಆಚರಣೆ ಮಾಡಿಕೊಳ್ಳಲು ಆಗಮಿಸಿರ್ತಾರೆ. ಅವರಿಗೆ ದೇವರು ಆರೋಗ್ಯ ಆಯುಷ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಬೇಡುತ್ತಾ, ನಮ್ಮ ಮುದ್ದು ಮಕ್ಕಳ ಮೇಲೆ ತುಂಬಾ ಕಾಳಜಿ ವಹಿಸಿ ಇಲ್ಲಿ ಬಂದು ಈ ಮಕ್ಕಳ ಜೊತೆ ಆಚರಣೆಯನ್ನು ಹುಟ್ಟಹಬ್ಬ ಕಾರ್ಯಕ್ರಮಕ್ಕೆ ಆಗಮಿಸಿ ತುಂಬು ಹೃದಯದ ಮನದಾಳದಿಂದ ಜೋರಾ ಚಪ್ಪಾಳೆ ಮುಖಾಂತರ ಸ್ವಾಗತಿಸುತ್ತೇನೆ.
ಇವತ್ತು ನಾವು ಹಾನಗಲ್ ತಾಲೂಕಿನಲ್ಲಿ ಈ ಸರ್ ಈ ಹುಡುಗರನ್ನ ಇಷ್ಟು ಶ್ರಮವಹಿಸಿ ಬೆಳಿಗ್ಗೆ ಕರ್ಕೊಂಬಂದು ಸಾಯಂಕಾಲ ಬಿಟ್ಟು ಮತ್ತು ಇವ್ರ ಜೊತೆಗೆ ಇಷ್ಟೆಲ್ಲ ಕಾಲ ಕಳೆದ ಬುದ್ಧಿ ಮಂದ ಮಕ್ಕಳನ್ನು ಅವ್ರ ಶಿಕ್ಷಣವನ್ನು ಹೇಗೆ ಕೊಡ್ತಾರೆ ಅನ್ನೋದು ನಾವು ಅಗದಿ ಹೆಚ್ಚಿನ ಮನಸ್ಸಿನೊಳಗೆ ಇಟ್ಕೊಂಡಿದ್ದೀವಿ. ಈ ಗೌರ್ಮೆಂಟ್.
S1 news Kannada, ಇದು ಭರವಸೆಯ ಸಂಕೇತ.
ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.